ಕಳೆದ 7 ತಿಂಗಳುಗಳಿಂದ ಕಾರ್ಮಿಕರಿಗೆ ವೇತನ ನೀಡಿರುವುದಿಲ್ಲ. ತಕ್ಷಣ ಸಂಪೂರ್ಣ ಸಂಬಳ ನೀಡುವಂತೆ ಆಗ್ರಹಿಸಿ ನಗರದ ಸಮೀಪ ಹನುಮಂತಪುರ ಬಳಿ ಕೈಗಾರಿಕಾ ಪ್ರದೇಶದಲ್ಲಿರುವ ನ್ಯೂ ಮಿನರ್ವ್ ಮಿಲ್ ಬಟ್ಟೆ ಫ್ಯಾಕ್ಟರಿ ಮುಂದೆ ಕೆಲಸ ಮಾಡುವ ಕಾರ್ಮಿಕರು ಎಐಟಿಯುಸಿ ನೇತೃತ್ವದಲ್ಲಿ ಶುಕ್ರವಾರದಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಆರಂಭಿಸಿದರು. ಇದೇ ವೇಳೆ ಎಐಟಿಯುಸಿ ಜಿಲ್ಲಾಧ್ಯಕ್ಷ ಎಂಸಿ ಡೋಂಗ್ರೆ ಮಾತನಾಡಿ, ತಾಲೂಕಿನ ಹನುಮಂತಪುರದಲ್ಲಿರುವ ನ್ಯೂ ಮಿನರ್ವ್ ಮಿಲ್ ಸಂಸ್ಥೆಯು ನ್ಯಾಷನಲ್ ಟೆಕ್ಸ್ಟೈಲ್ಸ್ ಕಾರ್ಪೊರೇಷನ್ ಭಾಗವಾಗಿದ್ದು, ದೇಶಾದ್ಯಂತ ಈ ರೀತಿಯ 23 ಘಟಕಗಳಿದೆ. ಈ ಎಲ್ಲಾ ಘಟಕಗಳು ಮಾರ್ಚ್ 2020ರಿಂದ ಸ್ಥಗಿತಗೊಂಡಿರುತ್ತದೆ. 2020 ಏಪ್ರಿಲ್ 1ರಿಂದ ಕಾರ್ಮಿಕರಿಗೆ ಪೂರ್ತಿ ಸಂಬಳ ನೀಡದೆ ಶೇಕಡಾ 50ರಷ್ಟು ಸಂಬಳವನ್ನು ನೀಡುತ್ತಾ ಬಂದಿರುತ್ತದೆ ಹಾಗೂ ಉಳಿದ ವ್ಯತ್ಯಾಸದ ವೇತನವನ್ನು ಯಾವಾಗಲಾದರೊಮ್ಮೆ ನೀಡುವ ಪರಿಪಾಠ ಬೆಳೆಸಿಕೊಂಡಿರುತ್ತದೆ ಎಂದು ದೂರಿದರು. ಈ ಬಟ್ಟೆ ಫ್ಯಾಕ್ಟರಿ ಮ್ಯಾನೇಜ್ಮೆಂಟ್ ಅತ್ಯಂತ ಬೇಜವಾಬ್ದಾರಿಯುತವಾಗಿದ್ದು, ಕೂಡಲೇ 7 ತಿಂಗಳ ಸಂಬಳ ಕಾರ್ಮಿಕರಿಗೆ ಕೊಡಲು ಆಗ್ರಹಿಸಿ ಜೂನ್ 14ರ ಶನಿವಾರದಂದು ತೀವ್ರತರವಾದ ಹೋರಾಟ ಮಾಡಲಾಗುವುದು. ನಮ್ಮ ಬೇಡಿಕೆ ಈಡೇರಿಸದಿದ್ದರೆ ಇಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಹೋಗಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು. ಜಿಲ್ಲಾಧಿಕಾರಿಗಳು ಕೂಡ ಕಾರ್ಮಿಕರಿಗೆ ಆಗುತ್ತಿರುವ ಅನ್ಯಾಯವನ್ನು ಗಂಭೀರವಾಗಿ ಗಮನಕ್ಕೆ ತೆಗೆದುಕೊಂಡು ಮಧ್ಯ ಪ್ರವೇಶಿಸಬೇಕಾಗಿ ವಿನಂತಿಸುತ್ತೇವೆ. ಮಾರ್ಚ್ 2020ರಿಂದ ಸ್ಥಗಿತಗೊಂಡಿರುವ ಘಟಕವನ್ನು ಪುನರಾರಂಭಿಸುವಲ್ಲಿ ಹಾಗೂ ಕಾರ್ಮಿಕರಿಗೆ ಬಾಕಿ ವೇತನವು ಕೂಡಲೇ ದೊರಕುವಂತೆ ಮಾಡಿಕೊಡಬೇಕಾಗಿ ವಿನಂತಿಸುತ್ತೇವೆಂದು ಕೋರಿದರು. ಪ್ರತಿಭಟನೆಯಲ್ಲಿ ಎಐಟಿಯುಸಿ ಪ್ರಧಾನ ಕಾರ್ಯದರ್ಶಿ ಬಿಎಂ ಮಧು, ಉಪಾಧ್ಯಕ್ಷ ಜೆಆರ್ ಸಂತೋಷ್, ಕಾರ್ಯದರ್ಶಿ ಎಚ್ಎಸ್ ಮಂಜೇಗೌಡ, ಖಜಾಂಚಿ ಜೆಸಿ ಲೋಕೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಯಾತಕ್ಕಾಗಿ ಹೋರಾಟ? New Minerva Mill management down, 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 down. New Minerva Mill management down, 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 down. ಕೊಡದೆ ಸತಾಯಿಸುತ್ತಿರುವ ನ್ಯೂ ಮಿನರ್ವಾ ಮಿಲ್ ಮ್ಯಾನೇಜ್ಮೆಂಟ್ಗೆ ಹೇಳಿ ಧಿಕ್ಕಾರ. 7 ತಿಂಗಳಿಂದ ಸಂಬಳ ಕೊಡದೇ ಇರುವ ಮ್ಯಾನೇಜ್ಮೆಂಟ್ಗೆ ಹೇಳಿ ಧಿಕ್ಕಾರ. ನ್ಯೂ ಮಿನರ್ವಾ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ?
ನನ್ನ ಹೆಸರು MC Dongre ಅಂತೇಳಿ, ನ್ಯೂ ಮಿನರ್ವಾ ಮಿಲ್ ವರ್ಕರ್ಸ್ ಯೂನಿಯನ್ನ ಅಧ್ಯಕ್ಷನಾಗಿದ್ದೇನೆ. ಇವತ್ತು ನ್ಯೂ ಮಿನರ್ವಾ ಮಿಲ್ ವರ್ಕರ್ಸ್ಗಳು ಹೋರಾಟದ ಹಾದಿಯಲ್ಲಿದ್ದಾರೆ. ಕಾರಣ ಏನಂತ ಹೇಳಿದರೆ, ಅವರಿಗೆ ಸುಮಾರು 7 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಮತ್ತು 2020ನೇ ಇಸ್ವಿ, ಮಾರ್ಚ್ 2020ನೇ ಇಸ್ವಿಯಿಂದ ನ್ಯೂ ಮಿನರ್ವಾ ಮಿಲ್ ಹಾಸನದಲ್ಲಿರುವ, ಹನುಮಂತಪುರದ SEZನಲ್ಲಿರುವ ನ್ಯೂ ಮಿನರ್ವಾ ಮಿಲ್ ಕೆಲಸ ನಿಲ್ಲಿಸಿದ್ದಾರೆ. 2020 ಅಂತ ಹೇಳಿದರೆ ಈಗ 5 ವರ್ಷ ಆಯಿತು. 5 ವರ್ಷದಿಂದ ವರ್ಕರ್ಸ್ಗಳಿಗೆ ಕೆಲಸ ಇಲ್ಲ. ಮತ್ತು ಸಂಬಳ ತಿಂಗಳಿಗೆ 30% ಸಂಬಳ ಕೊಡ್ತಾ ಇದ್ದಾರೆ. ಅಂದರೆ 100 ರೂಪಾಯಿ ಕೊಡೋ ಕಡೆಗೆ 30 ರೂಪಾಯಿಯನ್ನು ಕೊಡ್ತಾ ಇದ್ದಾರೆ. ಆ ಸಂಬಳವನ್ನು ಸಹ ಈಗ 7 ತಿಂಗಳಿಂದ ಕೊಡ್ತಾ ಇಲ್ಲ. ಹೀಗಾಗಿ ಇವತ್ತು ಎಲ್ಲ ಮಿಲ್ಲಿನ ಕಾರ್ಮಿಕರೆಲ್ಲ ಸೇರಿ ಇವತ್ತು GMಗೆ ಘೇರಾವು ಮಾಡಬೇಕು. GM ಅವರಿಂದ ಲಿಖಿತವಾಗಿ ಇನ್ ರೈಟಿಂಗ್ ನೀವು ಯಾವಾಗ ಸಂಬಳ ಕೊಡ್ತೀರಾ ಅದನ್ನು ಲಿಖಿತವಾಗಿ ಕೊಡಿ ಅಂಥೇಳಿ ಕೇಳೋಣ ಅಂಥೇಳಿ ಇವತ್ತು ನಾವು ಬಂದಿದ್ವಿ. ಬೆಳಿಗ್ಗೆ 8 ಗಂಟೆಗೆ ನೂರಾರು ಜನ ಕಾರ್ಮಿಕರು ಇಲ್ಲಿ ಸೇರಿದರು. ಆದರೆ ಈ ವಿಚಾರ ತಿಳಿದಂತಹ ಜನರಲ್ ಮ್ಯಾನೇಜರ್ ಇವತ್ತು ತಪ್ಪಿಸ್ಕೊಂಡಿದ್ದಾರೆ. ಇವತ್ತು ಅವರು ಬರ್ತಾ ಇಲ್ಲ. ಹೀಗಾಗಿ ಇಷ್ಟೊತ್ತು ನಾವು ಇವತ್ತು ಹೋರಾಟವನ್ನು ಮಾಡಿದ್ದೇವೆ, ಧರಣಿ ಮಾಡಿದ್ದೇವೆ. ಮತ್ತು ಯಾರಿಗೂ ಸಹ ಇವತ್ತು ಒಳಗೋಗ್ಲಿಕ್ಕೆ ಬಿಟ್ಟಿಲ್ಲ. ನಾಳೆ GM ಬರ್ತೇನೆ ಅಂತ ಫೋನ್ ಮಾಡಿದಾಗ ತಿಳಿಸಿದ್ದಾರೆ. ಹೀಗಾಗಿ ನಾಳೆಯ ದಿನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಸೇರ್ತಾ ಇದ್ದಾರೆ, GMಗೆ ಘೇರಾವು ಮಾಡ್ತಾ ಇದ್ದಾರೆ. ಬೇರೆ ಸಂಘಟನೆಗಳು ಸಹ ನಾಳೆ ಇಲ್ಲಿ ಬರ್ತಾ ಇದ್ದಾವೆ.
ಎಷ್ಟು ಜನ ಕಾರ್ಮಿಕರಿದ್ದಾರೆ?
ಇಲ್ಲಿ ಸುಮಾರು 430 ಜನ ಕಾರ್ಮಿಕರಿದ್ದಾರೆ ಟೋಟಲ್ ಆಗಿ. ಅದರಲ್ಲಿ
ಅಷ್ಟು ಜನ ಕೆಲಸ ಮಾಡ್ತಾರ? ಇವತ್ತು ಅಷ್ಟು ಜನ ಕೆಲಸ ಮಾಡ್ತಾರೆ?
ಇವತ್ತು ಯಾರೂ ಕೆಲಸ ಮಾಡ್ತಾ ಇಲ್ಲ. ಸ್ಟಾಫ್ನವರಿಗೂ ಸಹ ನಾವು ಇವತ್ತು ಒಳಗೆ ಬಿಟ್ಟಿಲ್ಲ. ಸುಮಾರು NTCಯ ಒಂದು ಭಾಗ ಇದು. ನ್ಯೂ ಮಿನರ್ವಾ ಮಿಲ್ ಅಂತ ಹೇಳಿದ್ರೆ ನ್ಯಾಷನಲ್ ಟೆಕ್ಸ್ಟೈಲ್ ಕಾರ್ಪೊರೇಷನ್ ಅಂತಿದೆ, ಅದರ ಒಂದು ಭಾಗ. NTCಯ 23 ಘಟಕಗಳು ಇಡೀ ದೇಶದಲ್ಲಿದೆ. ಆ 23 ಘಟಕಗಳು ಸಹ ಮಾರ್ಚ್ 2020ರಿಂದ ಬಂದಾಗಿದ್ದಾವೆ. ವರ್ಕರ್ಸ್ಗಳಿಗೆ ಇದೇ ರೀತಿ ಎಲ್ಲೂ ಸಂಬಳ ಸರಿಯಾಗಿ ಕೊಡ್ತಾ ಇಲ್ಲ. ಹೀಗಾಗಿ ಇವತ್ತಿನ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಾಳೆ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಯುತ್ತೆ. ನಾಳೆ GM ಅನ್ನು ಘೆರಾವು ಮಾಡ್ತಾ ಇದ್ದೇವೆ. ಅವ್ರ ಮೂಲಕ ಲಿಖಿತವಾಗಿ ನಾವು ನಾಳೆ ಒಂದು ಪ್ರಾಮಿಸನ್ನು ತಗೊಳ್ಬೇಕು ಅಂತ ಹೇಳಿ ಇವತ್ತಿನಿಂದ ಆ ಹೋರಾಟವನ್ನು ನಾವು ಶುರು ಮಾಡಿದ್ದೇವೆ.
ಈ ಹಿಂದೆನೂ ಕೂಡ ಸ್ಟ್ರೈಕ್ ಮಾಡಿದ್ರು ಇಲ್ಲಿ ಇದೇ ಜಾಗದಲ್ಲಿ.
ಈ ಹಿಂದೆನೂ ಸಹ ಸ್ಟ್ರೈಕ್ ಮಾಡಿದ್ದೇವೆ. 2020, 5 ವರ್ಷದಿಂದ ಸ್ಟ್ರೈಕ್ಗಳನ್ನು ಮಾಡಿದ್ದೇವೆ, ಮನವಿಗಳನ್ನು ಕೊಟ್ಟಿದ್ದೇವೆ. ಸುಮಾರು 400 ಮನವಿಗಳನ್ನು ನಾವು ಕೊಟ್ಟಿದ್ದೇವೆ. MLAಗಳಿಗೆ ಮನವಿ ಕೊಟ್ಟಿದ್ದೇವೆ, MPಗಳಿಗೆ ಮನವಿ ಕೊಟ್ಟಿದ್ದೇವೆ. ಹಿಂದೆ ಪ್ರಜ್ವಲ್ ರೇವಣ್ಣ ಅವರು MP ಆಗಿದ್ದಾಗ ಪಾರ್ಲಿಮೆಂಟ್ನಲ್ಲಿ ಈ ವಿಚಾರ ಎತ್ತಿ ಅವರು ಪ್ರಶ್ನೆ ಎತ್ತಿದ್ರು. ಆಮೇಲೆ MLAಗಳಿಗೆ ಕೊಟ್ಟಿದ್ದೇವೆ. ಮೊನ್ನೆ ಕುಮಾರಸ್ವಾಮಿ ಅವರು ಹಾಸನಕ್ಕೆ ಬಂದಾಗ ಮಾರ್ಚಲ್ಲಿ ಅವರಿಗೂ ಸಹ ಮನವಿ ಕೊಟ್ಟಿದ್ದೇವೆ. ಮಾರ್ಚ್ 2022ರಲ್ಲಿ ಪಾರ್ಲಿಮೆಂಟಲ್ಲಿ ಈ ಪ್ರಶ್ನೆ ಬಂದಾಗ ಆಗ ಟೆಕ್ಸ್ಟೈಲ್ ಮಿನಿಸ್ಟರ್ ಆದಂತಹ ಸ್ಮೃತಿ ಇರಾನಿ ಅವರು ಒಂದು ಮಾತನ್ನು ಇಡೀ ದೇಶದ ಜನತೆಗೆ ಹೇಳಿದರು. ಏನಂತ ಹೇಳಿದರೆ, ನಾವು ಇಡೀ ದೇಶದಲ್ಲಿರೋ NTCಯನ್ನು ಕ್ಲೋಸ್ ಮಾಡ್ತೇವೆ ಮತ್ತು ವರ್ಕರ್ಸ್ಗಳಿಗೆ ಏನು ಕೊಡಬೇಕೋ ಅದನ್ನೆಲ್ಲ ಸೆಟ್ಲ್ ಮಾಡ್ತೇವೆ ಅಂಥೇಳಿ ಪಾರ್ಲಿಮೆಂಟಲ್ಲಿ 2022ರಲ್ಲಿ ಹೇಳಿದ್ದಾರೆ. ಅದು ಹೇಳಿ ಈಗ 3 ವರ್ಷ ಆಯಿತು, ಯಾವುದೇ ಅದ್ರ ಬಗ್ಗೆ ಯಾವುದೇ ಆ್ಯಕ್ಷನ್ ತಗೊಳ್ಳಿಲ್ಲ. ಸರ್ಕಾರ ನಿಷ್ಕ್ರಿಯವಾಗಿದೆ. NTC management ಅಂತೂ ಭಾಳ ಬೇಜವಾಬ್ದಾರಿಯುತ ಮ್ಯಾನೇಜ್ಮೆಂಟು. 7 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. 5 ವರ್ಷದಿಂದ ವರ್ಕರ್ಸ್ಗಳು ಎಲ್ಲೆಲ್ಲೋ ಕೆಲಸ ಮಾಡಿಕೊಂಡಿದ್ದಾರೆ. ಇದು ಪರಿಸ್ಥಿತಿ. ಹೀಗಾಗಿ ನಾಳೆ ಇನ್ನೂ ತೀವ್ರವಾದ ನಾವು ಹೋರಾಟವನ್ನು ನಾಳೆ ಮಾಡ್ತೀವಿ.